ಇವತ್ತುಂಟಲ್ಲ ನಮ್ಮದೊಬ್ರು ವ್ಯೂವರ್ ಇದ್ದಾರೆ, ಅವರು ನಮ್ಗೆ ಒಂದು ಫೋಟೋ ಕಳಿಸಿದ್ದಾರೆ. ಅಂದ್ರೆ ಫೋಟೋ ಅಂದ್ರೆ ಬೇರೆ ಬೇರೆ ಟೈಪ್ ಇದು ವಿಡಿಯೋ ಎಲ್ಲ ಕಳಿಸಿದ್ದಾರೆ. ಅದ್ರಲ್ಲಿ ಒಂದು ವಿಡಿಯೋವನ್ನು ಟ್ರೈ ಮಾಡ್ಲಿಕ್ಕೆ ಹೇಳಿದ್ದಾರೆ. ಹಾಗೆ ಇವತ್ತೊಂದು ವಿಡಿಯೋನ ಟ್ರೈ ಮಾಡುವ ಅಂತ ಹೇಳಿ ಆ ವಿಡಿಯೋದಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ನಾವೊಂದನ್ನು ಇಟ್ಟರೆ, ಒಂದು ನಿಮ್ಗೆ ಫೋಟೋ ಹಾಕ್ತೇನೆ, ಒಂದು ಸ್ಪೂನ್ ಅನ್ನು ಇಟ್ಟರೆ ಹಾಲು ಗ್ಯಾಸ್ ಹೈ ಫ್ಲೇಮ್ ಅಲ್ಲಿ ಇದ್ರೂ ಅದು ಉಕ್ಕಿ ಬೀಳುದೇ ಇಲ್ಲ ಅಂತ ಉಂಟು. ಅದನ್ನ ನಾವು ಇವತ್ತು ಟ್ರೈ ಮಾಡುವ. ಮತ್ತೆ ನಮ್ಮ ಕೆಲಸ ಎಲ್ಲ ಭಾರಿ ಸುಲಭ ಅಲ್ಲ, ಎಲ್ಲಾದ್ರೂ ನಾವು ಈ ರೀತಿ ಆ, ಆ ವಿಡಿಯೋದಲ್ಲಿ ಇದ್ದ ರೀತಿ ಇದ್ರೆ ನಮಗೆ ಕೂಡ ಒಂದು ಕೆಲಸ ಭಾರಿ ಸುಲಭ ಆಗ್ತದೆ. ಹಾಗೆ ಟ್ರೈ ಮಾಡುವ, ಹೇಗಿರ್ತದೆ ನೋಡುವ.
ಅರ್ಧ ಲೀಟರ್ ಹಾಲನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೇವೆ ನೋಡಿ ಇಲ್ಲಿ.
ನೋಡುವ ಈಗ ಕುದಿ ಬಂದು ಆ ಪ್ರಯೋಗವನ್ನು ನಾವು ಫಸ್ಟ್ ಮಾಡುವ. ಇದು ಕುದಿ ಬರ್ಲಿ ಅಂದ್ರೆ ಇದು ಹಾಲು ಉಕ್ಕಿ ಬರ್ಬೇಕು. ಉಕ್ಕಿ ಬರುವಾಗ ರಪ್ಪ ಅಂತ ಹೇಳಿ ಉಂಟು ಸ್ಪೂನು ರೆಡಿ ಮಾಡಿ.
ಸ್ಪೂನಲ್ಲಿ ಸ್ಪೂನಲ್ಲಿ ಉಂಟು.
ಹ್ಮ್ ಮಳೆ ಸ್ವಲ್ಪ ಸ್ವಲ್ಪ ಬರ್ತಾ ಉಂಟು, ಅದಿರ್ಲಿ. ಈ ರೀತಿ ಸ್ಪೂನ್ ಇಡ್ಬೇಕಂತೆ, ಆಗ ಹಾಲು ಉಕ್ಕಿ ಬರುದಿಲ್ಲ, ಅಲ್ಲೇ ನಿಲ್ತದೆ ಅಂತ ಆ ವಿಡಿಯೋದಲ್ಲಿ ಉಂಟು. ಬಂತು ಬಂತು, ಇಡಿ ಇ- ಆ. ನೋಡಿ
ಇವಾಗ ನೋಡುವ, ಅಲ್ಲಿ ಸ್ಟಾಪ್ ಆಗ್ತದೆ ನೋಡುವಲ್ಲ.
ಸ್ಟಾಪ್ ಆಗ್ಬೇಕದು ಸ್ಪೂನ್ ಟಚ್ ಆಗುವಾಗ.
ಸ್ಟಾಪ್ ಆಗಬೇಕು.
ಹಾ, ಅದು ಬೀಳ್ತದ ಅಂತ.
ಇಲ್ವಾ ಅಂತ, ಹ? ಇಲ್ವಾ ಅಂತ.
ಆ, ಬಿತ್ತು ಬಿತ್ತು, ಆಫ್ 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 ಮಾಡಿ.
ಎಲ್ಲ ಹಾಲು ವೇಸ್ಟ್ ಆಯ್ತು. ಹಾಲು ಕೆಳಗಿಂದೆಲ್ಲ ಬಂತು, ಎಲ್ಲ ವೇಸ್ಟ್ ಆಯ್ತು.
ಡೋಂಗಿ ಬಜಿ ಡೋಂಗಿದು. ನಾವುಂಟಲ್ಲ ಮಂಗ ಆಗಿ ಹೋದೆವು ನೋಡಿ. ಆ ವಿಡಿಯೋದಲ್ಲಿ ನೋಡಿ ಉಂಟಲ್ಲ ಭಾರಿ ಖುಷಿ ಆಯ್ತು ಅಂತ ಹೇಳಿದ್ರೆ, ಹಾಲು ಉಕ್ಕಿ ಬರ್ಗು ಸ್ಪೂನ್ ಇಟ್ಟ ತಕ್ಷಣ ಉಂಟಲ್ಲ ಬೀಳುದೇ ಇಲ್ಲ ಕೆಳಗೆ. ಅದನ್ನೇ ನೋಡಿ ನಾವು ಟ್ರೈ ಮಾಡ್ಲಿಕ್ಕೆ ಹೋದದ್ದು. ಆ ವಿಡಿಯೋದ ವಹಿವಾಟಿಂದ ಉಂಟಲ್ಲ ನಾವು ಮಂಗ ಆಗಿ ಹೋಯ್ತು. ಬಜಿ ಡೋಂಗಿ ಅವರು ಎಲ್ಲ ಎರಡೆರಡು ಕೆಲಸ ಮಾಡಿಟ್ಟಿದ್ದಾರೆ ನೋಡಿ.
ನಮ್ಗೆ ಹಾಲಿಟ್ಟು ಎಲ್ಲಿಗೆ ಸಹ ಹೋಗ್ಬೋದು ಅಂತ ನಾವು ಅನ್ಕೊಂಡದ್ದು.
ಹೌದು
ಇದು ಹಾಲು ಇಟ್ಟು ಹೋದ್ರೆ ಒಂದು ಚೂರು ಹಾಲು ಸಹ ಇಲ್ಲ, ಎಂತ ಸಹ ಇಲ್ಲ, ಎಲ್ಲ ಕೆಳಗೆ ಬಿದ್ದಾಗ್ತದೆ ನೋಡಿ.
ಹೌದು ಹೌದು, ಹಾಲಲ್ಲೇ ನಿಲ್ತಿದ್ರೆ ಕೆಲಸ ಕೂಡ ಸುಲಭ ಆಗ್ತಿತ್ತು. ಹೀಗೆ ಆಗ್ತದೆ ಅಂತ ಯಾರಿಗೆ ಗೊತ್ತುಂಟು?
ಲೋ ಫ್ಲೇಮ್ ಇಟ್ಟರೆ ಕೂಡ ಕೆಳಗೆ ಬೀಳ್ತದೆ, ಎಲ್ಲ ಬಿದ್ದು ಹೋಗ್ತದೆ, ಎಲ್ಲ ಹೋಯ್ತು ಹಾಲು ಬೀಳ್ತ ಬೀಳ್ತದೆ ಎಲ್ಲ.
ಹೌದು, ಹಾಲುಂಟಲ್ಲ ಹೇಗೆ ಮಾಡಿದ್ರು ಬೀಳ್ತದಲ್ಲ. ಹಾ, ನಾವು ಲೋ ಫ್ಲೇಮ್ ಅಲ್ಲಿ ಇಟ್ರು ಹೈ ಫ್ಲೇಮ್ ಅಲ್ಲಿ ಇಟ್ರು ಹಾಲು ಉಕ್ಕಿ ಬರುವಾಗ ಅದ್ರ ಟೈಮಿಗೆ ಉಕ್ಕಿ ಬಿದ್ದೇ ಬೀಳ್ತದೆ. ಆ ವಿಡಿಯೋ ನಿಮ್ಗೆ ಕೂಡ ಸಿಕ್ಕಿದ್ರೆ ಈ ರೀತಿ ಟ್ರೈ ಮಾಡ್ಲಿಕ್ಕೆ ಹೋಗ್ಬೇಡಿ, ಎರಡೆರಡು ಕೆಲಸ ಆಗ್ತದೆ ನೋಡಿ. ಹಾಗೆ ಸಾಕು, ಒಂದು ಟ್ರೈ ಮಾಡಿದ ಎಕ್ಸ್ಪೆರಿಮೆಂಟ್ ಹೇಗಿರ್ತದೆ ಅಂತ ಹೇಳಿ ನೋಡುವ ಅಂತ ಹೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಇಷ್ಟ ಆದ್ರೆ ಕೂಡ. ಹಾಗೆ ಇನ್ನು ಹೊಸ ವಿಡಿಯೋದೊಂದಿಗೆ ಬರ್ತೇವೆ. ಬಾಯ್.